2022ರಲ್ಲಿ ಇರಾನ್ನಾದ್ಯಂತ ಹಿಜಾಬ್ ವಿರೋಧಿ ಪ್ರತಿಭಟನೆಗಳು ಭುಗಿಲೆದ್ದವು. ಈ ಸಂದರ್ಭದಲ್ಲಿ ಗಾಯಕ ಮೆಹದಿ ಯರ್ರಾಹಿ ಪ್ರತಿಭಟನಾಕಾರರನ್ನ ಬೆಂಬಲಿಸಿ ಹಾಡನ್ನ ಹಾಡಿದ್ರು. ಇದಕ್ಕಾಗಿ ಇರಾನ್ನ ನ್ಯಾಯಾಲಯವೊಂದು ಯರ್ರಾಹಿಗೆ ಒಂದು ಶಿಕ್ಷೆಯನ್ನ ವಿಧಿಸಿತು. ಮತ್ತೆ ಇದೀಗ ಇರಾನ್ನ ಕ್ರಾಂತಿಕಾರಿ ನ್ಯಾಯಾಲಯವು ಪ್ರಕರಣದಲ್ಲಿ ತೀರ್ಪನ್ನ ನೀಡಿದೆ. 2022ರಲ್ಲಿ ಹಿಜಾಬ್ ಸರಿಯಾಗಿ ಧರಿಸದ ಆರೋಪದ ಮೇಲೆ ಮಹಾ ಅಮೀನ್ ಎಂಬ ಯುವತಿಯನ್ನ ಪೊಲೀಸರು ಬಂಧಿಸಿದ್ರು. ಅವರ ಕಸ್ಟಡಿಯಲ್ಲಿ ಗಂಭೀರ ಗಾಯಗಳಿಂದಾಗಿ ಅವಳು ಸಾವನ್ನಪ್ಪಿದ್ದಾಳೆ ಅಂತ ಆರೋಪಿಸಲಾಗಿತ್ತು. ಈ ಸುದ್ದಿಯನ್ನ ವಿರೋಧಿಸಿ ಸಾವಿರಾರು ಮಹಿಳೆಯರು ಬೀದಿಗಿಳಿದಿದ್ರು. ಅವರಿಗೆ ಅಂತಾರಾಷ್ಟ್ರೀಯ ಸಮುದಾಯದಿಂದ ಬೆಂಬಲ ದೊರೆಯಿತು. ಇರಾನ್ ಸರ್ಕಾರ ಪ್ರತಿಭಟನಾಕಾರರ ಮೇಲೆ ಕಠಿಣ ಕ್ರಮ ಕೈಗೊಂಡಿತ್ತು. ಈ ಸಮಯದಲ್ಲಿ ಮೆಹದಿ ಯರ್ರಾಹಿ ಹಿಜಾಬ್ ವಿರುದ್ಧ ಹಾಡನ್ನ ಹಾಡಿದ್ರು. ತಕ್ಷಣವೇ ಅವರ ವಿರುದ್ಧ ಪ್ರಕರಣ ದಾಖಲಿಸಲಾಯಿತು. ಮೆಹದಿ ಯರ್ರಾಹಿ ಅವರನ್ನು 2023ರಲ್ಲಿ ಪೊಲೀಸರು ಬಂಧಿಸಿದ್ರು. ವಿಚಾರಣೆಯಲ್ಲಿ ಅವರು ತಪ್ಪಿತಸ್ಥರೆಂದು ಸಾಬೀತಾಯಿತು. ನಂತರ ಮೆಹದಿ ಯರ್ರಾಹಿ ಅವರನ್ನು ಕಳೆದ ವರ್ಷ ಅಂದ್ರೆ 2024ರಲ್ಲಿ ತಾತ್ಕಾಲಿಕ ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಯಿತು. ಇರಾನ್ನ ಕ್ರಾಂತಿಕಾರಿ ನ್ಯಾಯಾಲಯವು ಇತ್ತೀಚೆಗೆ ಆ ಪ್ರಕರಣದಲ್ಲಿ ತೀರ್ಪನ್ನ ನೀಡಿದೆ. ಆ ಗಾಯಕನಿಗೆ 74 ಬಾರಿ ಛಡಿಯೇಟಿನ ಶಿಕ್ಷೆ ವಿಧಿಸಲಾಗಿದೆ. ಕ್ರಾಂತಿಕಾರಿ ನ್ಯಾಯಾಲಯವು ನೀಡಿದ ತೀರ್ಪಿನ ಅಂತಿಮ ಭಾಗ 74 ಛಡಿಯೇಟುಗಳು ಎಂದು ಅವರ ವಕೀಲೆ ಜಹ್ರಾ ಮಿನೌಯಿ ಎಕ್ಸ್ನಲ್ಲಿ ಬರೆದಿದ್ದಾರೆ. ನ್ಯಾಯಾಧೀಶರು 74 ಛಡಿಯೇಟಿನ ಶಿಕ್ಷೆಯ ತೀರ್ಪನ್ನ ನೀಡಿದ್ರು. ಇದಕ್ಕೆ ಮೆಹದಿ ಯರ್ರಾಹಿ ಪ್ರತಿಕ್ರಿಯಿಸುತ್ತಾ, ಸ್ವಾತಂತ್ರ್ಯಕ್ಕಾಗಿ ಬೆಲೆ ತೆರಲು ಸಿದ್ಧರಿಲ್ಲದ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅರ್ಹನಲ್ಲ ಅಂತ ಹೇಳಿದ್ರು. 1979ರಲ್ಲಿ ಇರಾನ್ನಲ್ಲಿ ಇಸ್ಲಾಮಿಕ್ ಕ್ರಾಂತಿ ನಡೆಯಿತು. ಅಂದಿನಿಂದ ಸಾರ್ವಜನಿಕ ಸ್ಥಳಗಳಲ್ಲಿ ಮಹಿಳೆಯರು ಹಿಜಾಬ್ ಧರಿಸೋದು ಕಡ್ಡಾಯವಾಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಹಿಜಾಬ್ ನೀತಿಯನ್ನ ಜಾರಿಗೊಳಿಸಲಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳುವುದಕ್ಕೆ 2005ರಲ್ಲಿ ನೈತಿಕ ಪೊಲೀಸ್ ಇಲಾಖೆಯನ್ನ ಸ್ಥಾಪಿಸಲಾಯಿತು. ಇದನ್ನ ಫಸ್ಟ್ ಎ ಇರ್ಷಾದ್ ಎಂದು ಕರೆಯಲಾಗುತ್ತದೆ. ನಾಗರಿಕರು ಇಸ್ಲಾಮಿಕ್ ಮೌಲ್ಯಗಳನ್ನ ಗೌರವಿಸ್ತಾರೆ ಮತ್ತು ಸರಿಯಾಗಿ ಉಡುಗೆ ತೊಡದವರ ವಿರುದ್ಧ ಕ್ರಮ ಕೈಗೊಳ್ತಾರೆ ಅಂತ ಖಚಿತಪಡಿಸಿಕೊಳ್ಳೋದು ಫಾಸ್ಟ್ ಎ ಇರ್ಷಾದ್ ಇಲಾಖೆಯ ಕೆಲಸವಾಗಿದೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.